We will fight for that. ಇಂಥ ಪುಡಂಗಿಗಳನ್ನ ಎಷ್ಟೋ ಜನ ನೋಡಿದೀವಿ. ಕಂಡೋರ್ ದುಡ್ಡು ತಿನ್ನೋರು ನಮ್ ಬಗ್ಗೆ ಮಾತಾಡ್ತಾರ.
ಸಣ್ಣ ಕಾಂಟ್ರಾಕ್ಟರ್ಗಳು 10-10 ಲಕ್ಷ 20 ಲಕ್ಷ ಕೆಲಸ ಮಾಡಿದವ್ರಿಗೆ ಸುಮಾರು 2 ವರ್ಷ ಆದ್ರೂ ಕೂಡ ಪೇಮೆಂಟ್ ಬಂದಿಲ್ಲ.
ನಮ್ ದುಡ್ಡು ಕೇಳ್ತಾ ಇದೀವಿ, ನಾವೇನ್ ಗೌರ್ಮೆಂಟ್ ದುಡ್ಡು ಕೇಳ್ತಾ ಇಲ್ಲ. ಎಲ್ಲ ನಾವು ಒಡವೆ ಸಾಲ ಸೋಲ ಮಾಡಿ ಇಟ್ಟು ದುಡ್ಡು ಹಾಕಿ ಕೆಲಸ ಮಾಡಿದೀವಿ.
ನಮ್ಗೆ 25,000 ಕೋಟಿ ಪೆಂಡಿಂಗ್ ಬಿಲ್ ಇದೆ.
ಚುನಾವಣೆ ಹತ್ತಿರವಾಗ್ತಿದೆ. ಈ ಹೊತ್ತಿನಲ್ಲಿ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಹೌದು, ಸರ್ಕಾರಕ್ಕೆ ಈ 40% ಕಮಿಷನ್ ಬಗ್ಗಲ ಮುಳ್ಳಾಗಿ ಪರಿಣಮಿಸಿದೆ. ಕೇಂದ್ರದ ಅಂಗಳದಲ್ಲೂ ಸಾಕಷ್ಟು ಸದ್ದು ಮಾಡಿದ ಈ ಕಮಿಷನ್ ದಂಧೆಗೆ ಗುತ್ತಿಗೆದಾರರು ನಲುಗಿ ಹೋಗಿದ್ದಾರೆ. ಇದೀಗ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದೆ ರಾಜ್ಯ ಗುತ್ತಿಗೆದಾರರ ಸಂಘ.
ಪ್ರಭಾವತಿ ವಡ್ಡಿನಂತ ಕ್ಲಾಸ್ 1 ಕಾಂಟ್ರಾಕ್ಟ್ರು ಧಾರವಾಡದಿಂತ್ರ ಬಂದಿದ್ದೀವಿ ಪ್ರತಿಭಟನೆ ಮಾಡಲಿಕ್ಕೆ. ಭಾಳ ಕಾಂಟ್ರಾಕ್ಟ್ರಿಗೆ ಅನ್ಯಾಯ ಆಗ್ತಾ ಇದೆ, ಗುತ್ತಿಗೆದಾರರಿಗೆ ಕೆಲಸನೂ ಇಲ್ಲ, ಆಮೇಲೆ ಬಿಲ್ ಪಾವತಿನೂ ಇಲ್ಲ. ಇಂಥ ಸರ್ಕಾರ ನಾವು ಹಿಂದೂ ನೋಡಿಲ್ಲ. 17 ವರ್ಷದಿಂದ ಕಾಂಟ್ರಾಕ್ಟರ್ ಅದೀನಿ, ಆದರೆ ಇಂಥ ಸರ್ಕಾರ ಹಿಂದೂ ನೋಡಿಲ್ಲ, ಮುಂದೂ ನೋಡೋದಿಲ್ಲ.
ಸದ್ಯ ಇಷ್ಟಕ್ಕೆ ಮುಗುದಿಲ್ಲ. ಕೆಲ ಸಚಿವರು, ಶಾಸಕರು ಪ್ರತಿ ಕಾಂಟ್ರಾಕ್ಟ್ನಲ್ಲೂ 40% ಕಿಕ್ ಬ್ಯಾಕ್ ಪಡೆಯುತ್ತಿದ್ದಾರೆಂದು ಗುತ್ತಿಗೆದಾರರು ಆರೋಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸ್ಟೇಟ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯುತ್ತಿದೆ. ರಾಜ್ಯಾದ್ಯಂತ ಆಗಮಿಸಿದ್ದ ಸಾವಿರಾರು ಗುತ್ತಿಗೆದಾರರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಮುಖ್ಯವಾಗಿ ಜಿಎಸ್ಟಿಯಲ್ಲಿನ ಗೊಂದಲ, 25 ತಿಂಗಳ ಬಾಕಿ ಇರುವ ಬಿಲ್ಲುಗಳ ಬಿಡುಗಡೆ, ಭ್ರಷ್ಟಾಚಾರದ ನಿಯಂತ್ರಣ, ಪ್ಯಾಕೇಜ್ ಪದ್ಧತಿ ರದ್ದು ಸೇರಿದಂತೆ ಇನ್ನೂ ಹತ್ತು ಹಲವು ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಗುತ್ತಿಗೆದಾರರು ಆಗ್ರಹಿಸಿದ್ದಾರೆ.
ಈ ಪ್ರತಿಭಟನೆ ಉದ್ದೇಶ ಏನಪ್ಪಾ ಅಂದ್ರೆ, ನಮಗೆ ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ಮಾನ್ಯ ಗುತ್ತಿಗೆದಾರ ಮಿತ್ರರು ಸುಮಾರು ಜನ ಬಂದಿದ್ದಾರೆ. ನಾವೆಲ್ಲ ಒಂದೊಂದು ಬಹಳ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ಬಿಡಿ, ಸಣ್ಣ ಕಾಂಟ್ರಾಕ್ಟರ್ಗಳ ಬಗ್ಗೆ ಯೋಚನೆ ಮಾಡಿ. ಸಣ್ಣ ಕಾಂಟ್ರಾಕ್ಟರ್ಗಳು 10-10 ಲಕ್ಷ 20 ಲಕ್ಷ ಕೆಲಸ ಮಾಡಿದವ್ರಿಗೆ ಸುಮಾರು 2 ವರ್ಷ ಆದ್ರೂ ಕೂಡ ಪೇಮೆಂಟ್ ಬಂದಿಲ್ಲ. ನಮ್ಗೆ 25,000 ಕೋಟಿ ಪೆಂಡಿಂಗ್ ಬಿಲ್ ಇದೆ. GST ವಿಚಾರ, GST ನಮ್ಗೆ ಹೊರೆ, ನಮ್ಗೆ ಆಕ್ಚುಲಿ GST ನಮ್ಗೆ ನಿಮಗೆ ಗೊತ್ತಿರ್ಬೋದು. GST ಏನಪ್ಪಾ ಅಂದ್ರೆ ನಮ್ಗೆ 17% ಇತ್ತು, ಈಗ 18% ಇತ್ತು. 17/7 ಇಂದ ಹಿಂದಕ್ಕೆ 17/7/22ರಿಂದ ಹಿಂದಕ್ಕೆ ಮಾಡಿರ್ತಕ್ಕಂಥ ಕಾಮಗಾರಿಗೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ GST ನ ನಮಗೆ ಭರಿಸ್ಕೊಡ್ಬೇಕು. ಮಾಧ್ಯಮ ಮಿತ್ರರು ದಯಮಾಡಿ ಇವನ್ನೆಲ್ಲ ನೋಟ್ ಮಾಡ್ಕೋಬೇಕು. ನಮಗೆ ಸಾವಿರಾರು ಕೋಟಿ ಹೊರೆ ಆಗ್ತಾ ಇದೆ ನಮ್ಗೆ. ಅದಕ್ಕೋಸ್ಕರನೇ ಪ್ಯಾಕೇಜ್ ಸಿಸ್ಟಮ್ ನ ರದ್ದುಗೊಳಿಸ್ಬೇಕು. ಪ್ಯಾಕೇಜ್ ಸಿಸ್ಟಮ್ ನ ನಮ್ ಕಾನೂನು ಪ್ರಕಾರ ಮುಖ್ಯಮಂತ್ರಿ ಆದೇಶಕ್ಕೆ ಕಿಮ್ಮತ್ತಿಲ್ಲ ನಮ್ ಕರ್ನಾಟಕದಲ್ಲಿ. ಯಾವ MLAಗಳು ಸಹ ಮುಖ್ಯಮಂತ್ರಿ ಆದೇಶನ ಪಾಲಿಸ್ತಾ ಇಲ್ಲ. KTTP ಪ್ರಕಾರ ಬಂದಿರ್ತಕ್ಕಂಥ ಇದನ್ನ ಫಸ್ಟ್ ಕರೆಕ್ಟ್ ಆಗಿ ಕಾನೂನುಬದ್ಧವಾಗಿ ನಮಗೆ ಟೆಂಡರ್ ಮಾಡ್ಕೊಡ್ಬೇಕು ಸ್ನೇಹಿತರೆ.
ಒಂದು ವೇಳೆ ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸದಿದ್ದರೆ ರಾಜ್ಯಾದ್ಯಂತ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆ ನೀಡಿದ್ದಾರೆ. ಎಲ್ಲಾ ಜಿಲ್ಲಾ ಕೇಂದ್ರಗಳು ಮತ್ತು ತಾಲೂಕು ಕೇಂದ್ರಗಳಲ್ಲಿ ಹೋರಾಟದ ಜೊತೆಗೆ ಸರ್ಕಾರಿ ಕಚೇರಿಗಳಿಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯ ಸಂದೇಶ ರವಾನಿಸಿದ್ದಾರೆ.
40% ಲಂಚ ಕೊಟ್ಬಿಟ್ಟು ಯಾವ ತರ ಕೆಲಸ ಕೊಡ್ತೀವಿ ನೀವೇ ಹೇಳಿ. ಆದರೂ ಕೂಡ ಸರ್ಕಾರಕ್ಕೆ ಹಲವಾರು ಸಾರಿ ದಯವಿಟ್ಟು ಮಾತಾಡಿ, we will discuss, ನಾವೇನು ಇದು ಎಲ್ಲರೂ ಸೇರಿ ಒಟ್ಟಿಗೆ ಮಾತಾಡೋಣ, ಇದಕ್ಕೇನಾದ್ರೂ ಒಂದು ಸಾತ್ವಿಕ ಅಂತಿಕ ಕೊಡೋಣ, ಒಂದು ಸಿಸ್ಟಮ್ ಫಾಲೋ ಮಾಡೋಣ ಅಂತ ಯಾವುದೂ ಇಲ್ಲ. ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಕೆಲಸ ಕೊಡ್ತಾರೆ, ಆ ಥರ ಆಗಿದೆ. ಆದ್ರಿಂದ ಹೋರಾಟ ಅನಿವಾರ್ಯ. ಆಮೇಲೆ ಪ್ಯಾಕೇಜ್ ಸಿಸ್ಟಮ್ ಮಾಡಿದ್ದಾರೆ. ಕಾಂಟ್ರಾಕ್ಟರ್, ಕರ್ನಾಟಕದ ಕಾಂಟ್ರಾಕ್ಟರ್ಗಳಲ್ಲಿ ಯಾರು ಇವಾಗ ಕೂಲಿಯವರಾಗ್ಬಿಟ್ಟಿದೀವಿ ನಾವು, ಹೊರಗಡೆ ಇವರಿಗೆಲ್ಲ ಮಾಡ್ತಾ ಇದೀವಿ. ಈಗ ಯಾವ್ದಾದ್ರು ಇವಾಗ ಕೆಲಸ ನಿಲ್ಸ್ಬಿಡ್ತೀನಿ ಅಂದ್ರೆ ಇಲ್ಲ MLA ಕಡೆಯವರು ಮಾಡಿರ್ತಾರೆ, ಇಲ್ಲ ಇಂಜಿನಿಯರ್ ಕಡೆಯವ್ರು ಮಾಡಿರ್ತಾರೆ, ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಇಲ್ದಿರ ಆಗ್ತಾ ಇದೆ. ನಮಗೆ ಯಾವುದೇ ಇದು, ನಾವು 1.5 ವರ್ಷದಿಂದ ಎಲೆಕ್ಷನ್ ಇತ್ತ ಸರ್, 1.5 ವರ್ಷದಿಂದ ಇವ್ರನ್ನ ಕೇಳಿಲ್ಲ ಸರ್, ಕರೆದು ಮಾತಾಡ್ಬೋದಾಗಿತ್ತಲ್ಲ ಸರ್, ಏನಾದ್ರೂ ಒಂದು ಸಿಸ್ಟಮ್ ಮಾಡ್ಬೋದಾಗಿತ್ತಲ್ಲ ಸರ್, ಯಾಕೆ ಮಾಡಲಿಲ್ಲ? ಇವಾಗ ಬರೀ ಸರ್ಕಾರ ಎಲೆಕ್ಷನ್ ಇದೆ ಅಂತ ಹೇಳ್ತಾರಲ್ಲ. ನಾವೇನೋ ಇವತ್ತು ಆರೋಪ ಮಾಡಿದ್ರೆ ತಪ್ಪು ಒಪ್ತೀನಿ. 1.5 ವರ್ಷದಿಂದ ಇದರ ಭ್ರಷ್ಟಾಚಾರ 2019ರಿಂದ ಕರಪ್ಷನ್ ಮೊದಲಿಂದನೂ ಇದೆ, ಇಲ್ಲ ಅಂತ ಇಲ್ಲ. ಆದರೆ 2019ರ ಆನ್ವರ್ಡ್ಸ್ ಅಬ್ನಾರ್ಮಲ್ ಇನ್ಕ್ರೀಸ್ ಫ್ರಮ್ 10% ಇಂದ 40% ಹೋಗಿದೆ. That is the ನಮ್ಮ concern, it is our concern, it is the concern of the citizen of India, Karnataka ಜನ.
ನಮ್ಮ ಹಕ್ಕು ಕೇಳ್ತಾ ಇದೀವಿ, ನಮ್ ದುಡ್ಡು ಕೇಳ್ತಾ ಇದೀವಿ. ನಾವೇನ್ ಗೌರ್ಮೆಂಟ್ ದುಡ್ಡು ಕೇಳ್ತಾ ಇಲ್ಲ. ಎಲ್ಲ ನಾವು ಒಡವೆ ಸಾಲ ಸೋಲ ಮಾಡಿ ಇಟ್ಟು ದುಡ್ಡು ಹಾಕಿ ಕೆಲಸ ಮಾಡಿದೀವಿ. ಕಾಂಟ್ರಾಕ್ಟ್ ನೇಷನ್ ಬಿಲ್ಡರ್ಸ್ ಅಂತ ಹೆಸರು ಬಂದಿದೆ. ಆದ್ರೆ ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ಯಾರಿಗೂ ಬೆಕ್ ಮಾಡ್ತಾ ಇಲ್ಲ, ನಾವು ಗೌರ್ಮೆಂಟ್ ಬೆಕ್ ಮಾಡ್ತಾ ಇಲ್ಲ, ಸಿಸ್ಟಮ್ ಅನ್ನು ನಾವು ಕೇಳ್ತಾ ಇರೋದು. ದಯವಿಟ್ಟು ಯಾರು ಆತ್ಮಹತ್ಯೆ ಟ್ರೈ ಮಾಡಬೇಡಿ.
ರಾಜ್ಯ ವಿಧಾನಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರ ಈಗ ಭ್ರಷ್ಟಾಚಾರದ ಕರಿಛಾಯೆಯನ್ನು ಎದುರಿಸಲಾರಂಭಿಸಿದೆ. ಸರ್ಕಾರಿ ಗುತ್ತಿಗೆಗಳಲ್ಲಿ ಕಮಿಷನ್ ಲಂಚದ ಬೇಡಿಕೆ ಹೆಚ್ಚಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಶಾಸಕರು, ಸಚಿವರು ಮತ್ತು ಸರ್ಕಾರ ಪ್ರಮುಖರು ಲಂಚ, ಕಮಿಷನ್ ಬೇಡಿಕೆ ಮುಂದಿಟ್ಟ ಸಂಬಂಧ ದಾಖಲೆಗಳಿವೆ ಎಂದು ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘ ಹೇಳಿದೆ. ಹೀಗಾಗಿ ಮತ್ತೊಮ್ಮೆ ಕಮಿಷನ್ ಬಿಕ್ಕಟ್ಟು ಶುರುವಾಗಿದ್ದು ಸರ್ಕಾರಕ್ಕೆ ಇಕ್ಕಟ್ಟು ತಂದಿಟ್ಟಿದೆ.
ಸದಾ ನೋಡ್ತಾ ಇರಿ ಅಸ್ತ್ರ ಟಿವಿ ಕನ್ನಡ, ನಿಮ್ಮ ವಿಶ್ವಾಸ ನಮ್ಮ ಗುರಿ.